ಈ ಹಿಪ್ನೋಟೈಸ್ ಅಂದ್ರೆ ಏನದ?
ಮೈಂಡ್ ಕಂಟ್ರೋಲ್ ಮಾಡಿ ಅವ್ರನ್ನ ನಮ್ಮ ವಶಕ್ಕೆ ಪಡಿಸ್ಕೊಳ್ಳೋದಕ್ಕಂತಾರ.
<laughs> ಹುಚ್ಚಿ, ಅದಕ್ಕೆ ಮದುವೆ ಅಂತಾರ ಅದಕ್ಕೆ.
ಸರ್, ನಿಮ್ಮ ವೈಫು ಟೀಚರ್ ಇದ್ದಾರಾ?
ಟೀಚರ್ ಏನಿಲ್ಲ, ಆದ್ರ ನನಗೆ ಸಾಲಿ ಕಲಿಸ್ತಾಳೆ ಆಕಿ.
ರೀ, ಬಂದಾಂದ ಮನಿ ಕೆಲಸ ಮಾಡಿ ಮಾಡಿ ಸಾಕಾಗೈತೆ ನನಗೆ. ಇನ್ ಮ್ಯಾಲಿಂದ ಪಗಾರ ಬೇಕು ನೋಡ್ರಿ.
ಕೆಲಸ ಸರಿತ್ನಾಗ ಮಾಡಲಿಲ್ಲ ಅಂದ್ರೆ ಕೆಲಸದಕ್ಕಿನ್ನ ಚೇಂಜ್ ಮಾಡ್ತೇನೆ ಮತ್ತೆ.
ರೀ, ಜೋಡಿಗಳು ಮ್ಯಾಲೆ ದೇವ್ರ ರೆಡಿ ಮಾಡಿ ಕಳ್ಸಿರ್ತಾನ.
<laughs> ಜಗಳ ಮಾಡಕಷ್ಟ ಕೆಳಗಿಳಿದು ಬಂದಿರ್ತಾರ ಅಂದಂಗ.
ರೀ, ಎಲ್ಲಾರು ಹೆಂಡ್ತ್ಯಾರಂಗ ನನ್ ತಿಳ್ಕೊಳಕ್ ಹೋಗ್ಬೇಡ್ರಾ ನೀವು. ನಾ ಭಾಳ ಡಿಫ್ರೆಂಟ್ ಅದೇನು ಎಲ್ಲಾರ್ಕಿನ.
ಯಾಕೆ, ದಿವಸ ಜಳಕ ಮಾಡೋದಿಲ್ಲನ?
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡಬೇಡ ಆಯ್ತಾ? ಅಯ್ಯಯ್ಯಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ.